ನಮಸ್ಕಾರ. ಈ ದಿನ ಬೆಳಗ್ಗೆ ಬಳ್ಳಾರಿಯಲ್ಲಿ ಫೇಮಸ್ ಬಹಳಷ್ಟು ಮದುವೆಗಳನ್ನ ಮಾಡಿಸಿರ್ತಕ್ಕಂಥ ಗುರುಗಳು ಪೂಜ್ಯರೊಬ್ರು ಕಾಲ್ ಮಾಡಿ ಕೇಳ್ತಾರೆ, ಗುರುಜಿಯವರೇ, ನಾನು ನೂರಾರು ಮದುವೆ ಮಾಡಿಸಿದ್ದೇನೆ, ಅಷ್ಟರಲ್ಲಿ ಒಂದು 30% ಅವರು ವಿಚ್ಛೇದನ ಆಗಿದೆ, ಡೈವರ್ಸ್ ಆಗಿದೆ ಮತ್ತು ಫ್ಯಾಮಿಲಿಯಲ್ಲಿ ತುಂಬಾ ಕಲ ಇದೆ, ಯಾಕೆ ಹಿಂಗಾಗುತ್ತೆ? ಸಂಪೂರ್ಣ ಆ ಗ್ರಹಗತಿಗಳು ವರ್ಕೋ ಅಥವಾ ಅವರ ಬೇರೆ ವಿಚಾರಗಳು ನನಗೆ ಅರ್ಥ ಆಗ್ತಾ ಇಲ್ಲ. 100ಕ್ಕೆ 30% ಕೋರ್ಟು ವ್ಯಾಜ್ಯಗಳಲ್ಲಿ ಇದ್ದಾರೆ ಅಂದ್ರೆ ನನಗೆ ಯಾಕೋ ಬಹಳ ನೋವು ಅನ್ಸುತ್ತೆ. ನಾನೇ ಮಾಂಗಲ್ಯ ಕಟ್ಸಿರ್ತೀನಿ, ಸಾವಿರಾರು ಜನ ಅಕ್ಷತೆ ಹಾಕಿರ್ತಾರೆ, ವರ್ಷ ಎರಡು ವರ್ಷ ಅನ್ನೋಷ್ಟರಲ್ಲಿ ಅವರು ವಿಚ್ಛೇದನಕ್ಕೆ ಹೋಗಿರ್ತಾರೆ ಅಂದ್ರೆ, ಕೋರ್ಟಲ್ಲಿ ಕಿತ್ತಾಟ ನಡೀತಾ ಇದೆ ಅಂದ್ರೆ ಎಷ್ಟೊಂದು ನೋವಾಗುತ್ತೆ ನನಗೆ ಮನಸ್ಸಿಗೆ. ಅದ್ರ ಬಗ್ಗೆ ಸ್ವಲ್ಪ ನನಗೆ ಪರ್ಸನಲ್ ಆಗಿ ಇದು ಒಂದು ವಿವರಣೆ ಕೊಡಿ ಅಂತ ಹೇಳಿದ್ರು. ಹೀಗಾಗಿ ನಾನು ಎಲ್ಲರಲ್ಲಿ ಈ ಒಂದು ಯಾಕಾಗುತ್ತೆ ಅಂತ ನೋಡೋಣ ಅಂತ ಈ ದಿನ ಈ ಪ್ರೆಡಿಕ್ಷನ್ ಅಂತ ತಗೊಂಡೆ. ಮೊದಲನೇದಾಗಿ ಇಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ಜಾತಕದಲ್ಲಿ ಒಂದನೇದಾಗಿ ಈ ಗಂಡಿನ ಜಾತಕ ತಗೊಂಡ್ರಿ ಅಂತ ಅನ್ಕೊಳ್ಳಿ. ಆ ಗಂಡಿನ ಜಾತಕದಲ್ಲಿ ಏಳನೇ ಮನೆಯಲ್ಲಿ ಶನಿ ರಾಹು ಕೇತು ಇದ್ರೆ, ಏಳನೇ ಮನೆಯಲ್ಲಿ ಶನಿ ರಾಹು ಕೇತು ಇದ್ರೆ ಡೆಫಿನೆಟ್ ಆಗಿ ಅವರು ವಿಚ್ಛೇದನಕ್ಕೆ ಹೋಗೇ ಹೋಗ್ತಾರೆ. ಮದುವೆ ನಿಧಾನ ಆಗುತ್ತೆ ಮೊದಲನೇದು. ಎರಡನೇದು, ಮದುವೆ ಆದ್ರೆ ಡೆಫಿನೆಟ್ ಡೈವರ್ಸ್ ಆಗುತ್ತೆ. ಯಾಕೆ ಅಂದ್ರೆ ಈ ಶನಿ ರಾಹು ಕೇತುವಿನ ನಡುವೆ 12ನೇ ಮನೆಯಲ್ಲಿ ಮತ್ತೆ ಅಲ್ಲಿ ಯಾರಾದ್ರೂ ಕಂಜೆಸ್ಟ್ ಆಗಿದ್ರೆ, ಪಾಪಿ ಗ್ರಹಗಳ ಜೊತೆ ಇತ್ತು ಅಂದ್ರೆ, ಕಂಜೆಸ್ಟೆಡ್ ಆಯ್ತು, ನೋಟ ಸರಿ ಇಲ್ಲ, ನೀಚ ಸ್ಥಾನದಲ್ಲಿ ಇತ್ತು ಅಂದ್ರೆ ಡೆಫಿನೆಟ್ ವಿಚ್ಛೇದನ ಆಗಿ ಇನ್ನೊಂದು ಮದುವೆ ಆಗ್ತಾರೆ, ಮದುವೆ ಆಗ್ತಾರೆ. ಆ ತರ ಜಾತಕದಲ್ಲಿ 5ನೇ ಮನೆ ಏನಾದ್ರೂ ಲಿಂಕ್ ಪಾಸಿಟಿವ್ ಇತ್ತು ಅಂದ್ರೆ, ನೋಟ ಚೆನ್ನಾಗಿತ್ತು ಅಂದ್ರೆ ಅಲ್ಲಿ ಏನಾಗಲ್ಲ, ಡೈವರ್ಸ್ಗೆ ಹೋದ್ರು ವಾಪಸ್ ಬರ್ತಾರೆ. ಇದ್ರಲ್ಲಿ ನೋಡಿ ಎಷ್ಟು ಸತ್ಯ ಇದೆ. ಸ್ವಲ್ಪ ಇರುತ್ತೆ ಪ್ರಾರಂಭ ಜಗಳ ಗಂಡ ಹೆಂಡತಿಲಿ ಎಲ್ಲರ ಮನೆಯಲ್ಲೂ ಚಿಕ್ಕದಾಗಿರುತ್ತೆ. ಅದನ್ನ ಹಿರಿಯವರಾದರು ಸರಿಪಡಿಸ್ಕೊಂಡು ಮಗಳಿಗೆ ಬುದ್ಧಿ ಹೇಳ್ಬೇಕಾದದ್ದು ಹೆಣ್ಣು ಕಡೆಯವ್ರ ಕರ್ತವ್ಯ, ಗಂಡಿನ ಕಡೆ ಬುದ್ಧಿ ಹೇಳ್ಬೇಕಾದದ್ದು ಗಂಡಿನ ಕಡೆ ತಂದೆ ತಾಯಿಯವರ ಕರ್ತವ್ಯ. ಇದನ್ನ ತಮ್ಮ ತಮ್ಮ ವೈಯಕ್ತಿಕವನ್ನ ತಂದು ಇವರಿಬ್ಬರ ನಡುವೆ ಡಿಸ್ಟರ್ಬ್ ಮಾಡಿಬಿಡ್ತಾರೆ. ಎಷ್ಟೋ ಕುಟುಂಬಗಳಲ್ಲಿ ನಾನು ನೋಡ್ತಿದ್ದೀನಲ್ಲ, ತುಂಬಾ ಕುಟುಂಬಗಳಲ್ಲಿ ಸ್ವಲ್ಪ ಇರುತ್ತೆ, ಅದಕ್ಕೊಂದು ಪರಿಹಾರ ಪೂಜೆ ಮಾಡಿಸ್ಕೊಂಡ್ರೆ ತುಂಬಾ ಅರ್ಥಗರ್ಭಿತವಾಗಿ ಜೀವನ ಮಾಡಿದವರು ಇದ್ದಾರೆ. ಸುಮಾರು 15 ವರ್ಷದಿಂದ ಒಬ್ರಿಗೆ ರಾಹು ದಶೆ ನಡೀತಾ ಇಲ್ಲ, ನಡೀತಾ ಇದೆ, ಮದುವೆ ಆಗಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಈಗ 2 ಮಕ್ಕಳಾಗಿ ತುಂಬಾ ಚೆನ್ನಾಗಿ ಜೀವನ ಮಾಡ್ತಿದ್ದಾರೆ ಅವರು. ಹಾಗೆ ಇದನ್ನ ಹೇಳ್ಬೇಕಾದವರು, ತಿದ್ದಿ ನಡೆಸ್ಬೇಕಾಗಿರೋರು ಹಿರಿಯವರು. ನೀವೇನಾದ್ರೂ ವಕಾಲತ್ತಿಗೆ ಏನಾದ್ರೂ ವಹಿಸಿದ್ರಿ, ವಕೀಲರಿಗೆ ಹೇಳಿದ್ರಿ, ಶುರುವಾಯ್ತು.
ಶುರು ಆಯ್ತು ಅಲ್ಲಿ ಆ ವಕಾಲತ್ಗಿರಿ. ಹೆಣ್ಮಕ್ಳಿಗಿರೋ ಸಂವಿಧಾನ ಇದೆಯಲ್ಲ, ಅದನ್ನ ಇಲ್ಲಿ ಆಡ್ ಮಾಡಿಬಿಡ್ತಾರೆ. ಆಗ ಆ ಕುಟುಂಬ ಬೀದಿಗೆ ಬಂತು. ಒಂದು ನೋಟಿಸ್ ಹಾಕಿದ್ರು ಅಂದ್ರೆ ಹೋಯ್ತು ಕೋರ್ಟ್ಗೆ ವಿಚ್ಛೇದನ ಅರ್ಜಿ ಯಾವ್ದೋ ಒಂದು ಶುರು ಆಯ್ತು. ಅಲ್ಲಿ ಶತ್ರುತ್ವ ಬೆಳೆದು ಬಿಡುತ್ತೆ. ಇಲ್ಲಿ ಇರೋ ರಾಹು ಕೇತು ಶನಿಗಳದ ಆಟ ಶುರು. ಇಲ್ಲಿ ಈ ಸ್ಥಾನದಲ್ಲಿ ಏನಾದ್ರೂ ಅವರಿದ್ರೆ ಸರಿಯಾದ ಒಂದು ಧ್ಯಾನ ಪೂಜೆ ಹೋಮ ಮಾಡಿದ್ರೆ ಇವ್ರು ಮೂವರಿದ್ರು ಕೂಡ ನಾವು ಎದುರಿಸ್ಬೋದು ಅನ್ನೋದು ಒಂದು ಪ್ರೆಡಿಕ್ಷನ್. ಬಟ್ ಈ ಸ್ಥಾನದ ಜೊತೆ ಇಲ್ಲಿ ಸ್ಥಾನ ಚೆನ್ನಾಗಿರ್ಬೇಕು, 12ನೇ ಮನೆ ಸ್ಥಾನ. ಮತ್ತೆ ಇಲ್ಲೊಂದು ಈ ಸ್ಥಾನದಲ್ಲಿ ಇನ್ನೂ ಒಂದಿದೆ, ಶನಿ ರಾಹು ಕೇತು ಅಷ್ಟೇ ಅಲ್ಲ, ಇಲ್ಲಿ ಬುಧ ಮತ್ತು ರವಿ. ಬುಧ ಇದ್ರು ಗುಡ್, ತುಂಬಾ ಚೆನ್ನಾಗಿ ಅನ್ಯೋನ್ಯವಾಗಿರ್ತಾರೆ. ಬಟ್ ರವಿ ಇದ್ದ ಅಂದ್ರೆ, ಸೂರ್ಯ ಇದ್ದ ಏಳನೇ ಮನೆಯಲ್ಲಿ ಗಂಡಿನ ಕಡೆ ಅಂದ್ರೆ ಗಂಡ ಹೇಳ್ದಂಗೆ ಹೆಂಡತಿ ಕೇಳಲೇಬೇಕು. ಯಾರ ಜಾತಕದಲ್ಲಿ ಏನಿರುತ್ತೋ ಅದು. ಕೆಲವ್ರು ಅಂತಾರೆ, ಹೆಂಡತಿ ಮಾತು ಕೇಳ್ತಾನೆ ಕಣಪ್ಪ ಆತ ಅಂತ. ಆ ಯಮ್ಮನ ಜಾತಕದಲ್ಲಿ ಏಳನೇ ಮನೆಯಲ್ಲಿ ರವಿ ಇದಾನಲ್ಲ, ಕೇಳಲೇಬೇಕು, ಹೆಂಡತಿ ಮಾತು ಕೇಳಲೇಬೇಕಾತ. ಮತ್ತೆ ಏಳನೇ ಮನೇಲಿ ಗಂಡಿನ ಕಡೆ ರವಿ ಇದ್ರೆ ಗಂಡನ ಮಾತು ಹೆಂಡತಿ ಕೇಳಲೇಬೇಕು. ಯಾಕಂದ್ರೆ ಅಲ್ಲಿ ಸ್ಟ್ರಾಂಗ್ ರವಿ ಬಿಟ್ಕೊಡಲ್ಲ. ಹೆಣ್ಣಿನ ಕಡೆ ಜಾತಕದಲ್ಲಿದ್ರೆ ಹೆಣ್ಮಗಳು ಸ್ಟ್ರಾಂಗ್, ಗಂಡ್ಮಗಳದ್ರಲ್ಲಿ ಏಳನೇ ಮನೇಲಿ ರವಿ ಇದ್ರೆ ಗಂಡ್ಮಗ ಸ್ಟ್ರಾಂಗ್. ಇಷ್ಟೇ ಪ್ರೆಡಿಕ್ಷನ್. ಬಟ್ ಏನಂದ್ರೆ ವಿಚ್ಛೇದನವರೆಗೂ ಹೋಗುವಷ್ಟು ದೀರ್ಘವಾಗಿ ಇದನ್ನ ಮುಂದುವರಿಸಬಾರ್ದು. ಇದಕ್ಕೋಸ್ಕರ ಶಾಂತಿ ಹೋಮ ಹವನ ಪೂಜೆಗಳಿದಾವಲ್ಲ, ಅದನ್ನ ಮಾಡ್ಕೋಬೇಕು. ಇಷ್ಟು ಜನ ಅಕ್ಷತೆ ಆಗಿರೋರ್ಗೆ ಇಷ್ಟೊಂದು ಸೊಗಸಾದ ಮದುವೆ ವಿಚ್ಛೇದನಕ್ಕೆ ಹೋದಾಗ ಎಷ್ಟು ನೋವಾಗುತ್ತೆ ಹೇಳಿ, ಎಷ್ಟು ನೋವಾಗುತ್ತೆ ಹೇಳಿ. ಆ ತಾಯಿ ತಂದೆಗೆ, ಈ ತಾಯಿ ತಂದೆಗೆ ಎಷ್ಟೊಂದು ಭಾವನೆಗಳಿಂದ ಬೆಳೆದಿರ್ತಕ್ಕಂಥ ಮಗು ಅದು ವಿಚ್ಛೇದನಕ್ಕೆ ಹೋದಾಗ ತುಂಬಾ ನೋವಾಗ್ಬಿಡುತ್ತೆ. ಹಿಂಗಾಗಿ ಆ ಕುಟುಂಬದಲ್ಲಿ ಒಂದೇನಾದ್ರೂ ಇದ್ರೆ ಅದನ್ನ ಸರಿಪಡಿಸುವಂಥದ್ದು ಗುರುಗಳ ಕರ್ತವ್ಯ. ಈ ನಾವ್ ಹೇಳ್ತೀವಲ್ಲ, ನಮ್ ಕರ್ತವ್ಯ ಬಹಳ ಇದೆ ಇಲ್ಲಿ, ಇದು ಸರಿ ಇಲ್ಲ ಬಿಟ್ಬಿಡ ಅನ್ನೋಂಗಿಲ್ಲ. ಪೂಜೆ ಮಾಡಿ, ಶಾಂತಿ ಮಾಡಿ, ಹೋಮ ಮಾಡಿ, ಆಮೇಲೆ ದೈವಿಚ್ಛೆ ನೋಡೋಣ ಅನ್ನೋ ಒಂದು ಸ್ಥಿತಿಯನ್ನು ಏರ್ಪಡಿಸ್ಬೇಕು ಎಲ್ಲಾ ಗುರುಗಳು ಪೂಜ್ಯರು. ಇಲ್ಲಿ ಇದು ಸರಿ ಇಲ್ಲ, ಇದು ವೇಸ್ಟ್ ಅನ್ಬಾರ್ದು, ಇದಕ್ಕೆ ಸರಿಯಾದ ತಂತ್ರಗಳನ್ನ ರೂಢಿಸ್ಕೋಬೇಕು. ಆಗ ಆ ಜ್ಯೋತಿಷ್ಯ ಶಾಸ್ತ್ರಕ್ಕೆ, ಆ ಪೂಜ್ಯರಿಗೆ, ಅವರೆಲ್ಲರಿಗೂ ಗೌರವ ಸಿಗುತ್ತೆ. ದಿಢೀರ್ ಇದು ಹಿಂಗಿದೆ ಅಂತ ತೀರ್ಮಾನ ಕೊಡ್ತೀವಲ್ಲ, ದಟ್ಸ್ ಕರ್ಮ, ರಾಂಗ್ ಕರ್ಮ. ಯಾಕೆ ಅಂದ್ರೆ ಆ ಕುಟುಂಬನ ಜೋಡಿಸ್ಬೇಕಾಗಿರೋದು ನಮ್ಮಗಳ ಕರ್ತವ್ಯ. ಒಂದು ಮೇಲ್ಮಟ್ಟಕ್ಕೆ ಹೋದಂತ ಅವ್ರು ಯಾರು ಇದಾರಲ್ಲ ಅವ್ರ ಕರ್ತವ್ಯ. ಎಷ್ಟೋ ಜನ ಕೋರ್ಟ್ಗಳಲ್ಲಿ ಕೂಡ ಒಳ್ಳೆ ವಕೀಲರಿದ್ದಾರೆ, ಸರಿ ಮಾಡ್ಕೊಳ್ಳಿ, ಚಿಕ್ಕದಾಗಿದೆ ಅಂತ ಹೇಳುವಂತ ವಕೀಲರಿದ್ದಾರೆ, ಅಂತವರ ಮಾರ್ಗದರ್ಶನ ತಗೊಳ್ಳಿ. ಏನೋ ಅನುಭವ ಇಲ್ದಿರೋ ವಕೀಲರ ಹತ್ರ ಹೋದ್ರೆ ಅವರು ನಿಮ್ಗೆ ಸರಿಯಾಗಿ ದಾರಿ ಈ ಶನಿ ರಾಹು ಕೇತು ತರ ಬನ್ನಿ ಸರ್ ಅಂತ ಕಮಿಟ್ಮೆಂಟ್ ಆಗ್ಬಿಡುತ್ತೆ. ಒಂದು ಸರಿ ಈ ದ್ವೇಷ ಮತ್ತು ಅಹಂಕಾರ ಫುಟೇಜ್ ತಗೊಂಡ್ರು ಅಂದ್ರೆ ಮುಗೀತು.
ಅದಕ್ಕೆ ಸಂಸಾರದಲ್ಲಿ ಮತ್ತು ಈ ಕುಟುಂಬದಲ್ಲಿ ನಿಧಾನ ಮಾಡಿ ಆ ಕುಟುಂಬವನ್ನ ಸರಿಪಡಿಸ್ತಕ್ಕಂಥ ಕಾರ್ಯವನ್ನ ಎಲ್ಲರೂ ಸೇರಿ ಮಾಡೋಣ. ಆ ಪೂಜ್ಯರಿಗೆ ಹೇಳೋದಿಷ್ಟೇ, ಪೂಜ್ಯರೇ, ಇಲ್ಲಿರ್ತಕ್ಕಂಥವ್ರ ಶಾಂತಿ ಮಾಡ್ಕೊಂಡ್ರೆ ಸಮಾಧಾನವಾಗಿ ಪೂರ್ತಿಯಾಗಿ ಕುಟುಂಬ ಸಮೇತ ಹೊಂದಾಣಿಕೆ ಮಾಡುವ ಸಾಧ್ಯತೆಗಳು ಬಹಳಷ್ಟು ಇರ್ತವೆ. ಇನ್ಮೇಲೆ ನೀವು ಮಾಡ್ತಕ್ಕಂಥ ಕಲ್ಯಾಣ ಕಾರ್ಯದಲ್ಲಿ ಸ್ವಲ್ಪ ಏನಾದ್ರೂ ಇದ್ರೆ ಅವ್ರ ಸಂಪರ್ಕದಲ್ಲಿರಿ. ತೊಂದರೆಗಳಾದ್ರೆ, ಅವ್ರು ಏನಾದ್ರೂ ಮಾನಸಿಕವಾಗಿ ಡಿಸ್ಟರ್ಬ್ ಆಗಿದ್ರೆ ನೀವು ಅದನ್ನ ಸರಿ ಮಾಡಿ ಅಂತ ಈ ಮೂಲಕ ಆ ಪೂಜ್ಯರಲ್ಲಿ ಹೇಳ್ತಾ ಇದ್ದೀನಿ.